ನೋಡಿದ್ದೆವು. ಮುಂದೆ ಏಳನೆಯ ಪದ್ಯದಲ್ಲಿ ಸೂರ್ಯಮಂಡಲ ಮಧ್ಯಸ್ಥಂ ವರಾಭಯ ಕರೋದ್ಯತಂ ಸೂರ್ಯಾಮಿತದ್ಯುತಿಂ ವಂದೇ ನಾರಾಯಣ ಮನಾಮಯಂ. ನಿನ್ನೆಯ ಪದ್ಯದಲ್ಲಿ ನಾವು ಅದನ್ನ ಅನುವಾದದ ಕನ್ನಡದ ಭಾಗವನ್ನು ನೋಡಿರ್ಲಿಲ್ಲ, ಒಂದ್ಸಲ ಓದಿಬಿಡ್ತೇನೆ ಅಷ್ಟೇ. ಅಮಂದಾನಂದ ಸಂದೋಹ ಸಂತೋಷಿತ ಜಗತ್ರಯಂ ನಾರಾಯಣ ಮಣೀಯಾಂಸಂ ವಂದೇ ದೇವಂ ಸನಾತನಂ. ಅತ್ಯಂತ ಅನುರೂಪನಾದ, ಸದಾ ಒಂದೇ ರೀತಿಯಾಗಿರುವ, ಎಲ್ಲರನ್ನೂ ತನ್ನೊಡಲಲ್ಲಿ ಇರಿಸಿಕೊಂಡ ದೇವನೆನಿಸಿದ ಭಗವಂತನನ್ನು ನಾನು ಒಂದೇ ಅಂತ ನೋಡಿದ್ದೆವು. ತಾನು ತಾನು ತಾನೇ ಆಗಿ ತುಂಬಿ ತುಳುಕಾಡುತಿಹ ಸಂತಸದ ಸೆಲೆಯಿಂದ ಮೂಜಗಕ್ಕೆ ಸುಖಕರಂ ಅಣುವಿಗಿಂತಣುತರಂ ನೀರಲ್ಲಿ ಪವಡಿಸಿದ ನಿತ್ಯ ಮೂರುತಿಯಾದ ದೇವನಂ ನಮಿಪೆಂ. ತಾನು ತಾನೇ ಆಗಿ ಇಡೀ ಜಗತ್ತಿನಲ್ಲಿ ತನ್ನ ಸ್ವಂತ ಬಲದಿಂದಲೇನೆ ತುಂಬಿ ತುಳುಕುತ್ತಿ ಆನಂದದ ಸೆಲೆ ಮೂಲ ಶಕ್ತಿ ಎನ್ನುವ ಹಾಗೆ ಇರುವ ಇಡೀ ಜಗತ್ತಿಗೆ ಸುಖವನ್ನ ನೀಡುವ ಅಣುವಿಗಿಂತ ಅಣುವಾಗಿ ಸಮುದ್ರದ ತಡಿಯಲ್ಲಿ ಪವಡಿಸಿದ ನಿತ್ಯವೂ ಉಪಾಸಕರಿಗೆ ತನ್ನ ಪ್ರತಿಮೆಯನ್ನ, ತನ್ನ ಸ್ವರೂಪವನ್ನ ತೋರುವ ದೇವನನ್ನು ನಾನು ನಮಸ್ಕರಿಸುತ್ತೇನೆ ಅಂತ ಆ ಹಿಂದಿನ ಸಾಲು. ನಾವು ಈಗ ನೋಡ್ತಾ ಇರುವುದು ಸೂರ್ಯಮಂಡಲ ಮಧ್ಯಸ್ಥಂ. ತುಂಬಾ ಸುಲಭವಾದ ಶಬ್ದ, ಸೂರ್ಯಮಂಡಲದ ಮಧ್ಯದಲ್ಲಿ ಇರುವಂಥವನು. ವರ ಅಭಯ ಕರೋದ್ಯತಂ, ಬಲಗೈಯಲ್ಲಿ ವರ, ಎಡಗೈಯಲ್ಲಿ ಅಭಯ. ಸೂರ್ಯಾಮಿತ ದ್ಯುತಿಂ, ಸೂರ್ಯನ ದ್ಯುತಿಯು ಕೂಡ ಇವನ ದ್ಯುತಿಯ ಮುಂದೆ ಮಿತಿ ಇಲ್ಲದ್ದು, ಅಮಿತ ದ್ಯುತಿಂ. ಎರಡು ರೀತಿಯಲ್ಲಿ ಸೂರ್ಯನ ತೇಜಸ್ಸಿಗೆ ನಿಲುಕದ್ದು ಅಂತ ಅರ್ಥ, ಸೂರ್ಯನಂಥವರನ್ನ ಅಮಿತವಾಗಿ ಜೋಡಿಸಿದಾಗ ಸಿಗುವಂಥ ಬೆಳಕು ಅಂತ ಅರ್ಥ. ಆಗ ಸೂರ್ಯನನ್ನು ಮೀರಿದ್ದು ಅಂತಾನೆ ಅರ್ಥಲ್ಲ, ಸೂರ್ಯ ಮತ್ತೊಬ್ಬ ಬೇಕು, ಮತ್ತೊಬ್ಬ ಇರುವುದು ಒಬ್ಬನೇ ಸೂರ್ಯ. ಆದ್ರೆ ಅನಿವಾರ್ಯವಾಗಿ ಭಗವಂತನನ್ನ ಪರಿಚಯಿಸ್ಲಿಕ್ಕೆ ಅನಂತ ಸೂರ್ಯರ ಚಿತ್ರಣವನ್ನ ನಾವು ಕೊಡುವುದು ಅಂತಾದಾಗ ಆಗ ಸೂರ್ಯನನ್ನ ಮೀರಿದ ದ್ಯುತಿ ಉಳ್ಳವನು ನಾರಾಯಣಂ ಅನಾಮಯಂ. ಅವನನ್ನ ಯಾರು ಅಂತ ನಾವು ಗುರುತಿಸುವುದು ಸೂರ್ಯಮಂಡಲದ ಮಧ್ಯದಲ್ಲಿ ಸೂರ್ಯನಾರಾಯಣ ಅಂತ. ಅನಾಮಯಂ, ಆಮಯ ಅಂದ್ರೆ ರೋಗ ಅಥವಾ ಕೊರತೆ, ದೌರ್ಬಲ್ಯ. ಅನಾಮಯ ಅಂದ್ರೆ ದೌರ್ಬಲ್ಯ ಇಲ್ಲದವ, ಕೊರತೆ ಇಲ್ಲದವ, ರೋಗ ಇಲ್ಲದವ, ಪಾಪ ಪರಿಹಾರಕ ಅಂತ ಅರ್ಥ. ಆಮಯ ಅನ್ನುವ ಶಬ್ದಕ್ಕೆ ಪಾಪ, ದೋಷ ಅಂತನೂ ಶಬ್ದದ ಬಳಕೆ ಇದೆ. ಸೂರ್ಯಮಂಡಲದ ಮಧ್ಯದಲ್ಲಿರುವ ಸೂರ್ಯಮಂಡಲ ಮಧ್ಯವರ್ತಿ ನಾರಾಯಣ ಸರಸಿಜಾಸನ ಸನ್ನಿವಿಷ್ಟ ಕೇಯೂರವಾನ್ ಮಕರ ಕುಂಡಲವಾನ್ ಕಿರೀಟಿ ಹಾರಿ ಹಿರಣ್ಮಯ ವಪುಸ್ಧೃತ ಶಂಖಚಕ್ರ. ಇದು ನರಸಿಂಹ ತಾಪಿನಿ ಉಪನಿಷತ್ತಿನಲ್ಲಿ ಬಂದ ಗಾಯತ್ರಿಯನ್ನು ಅನುಸಂಧಾನ ಮಾಡಬೇಕಾದ ರೀತಿಯನ್ನ ಹೇಳುವಾಗ ಸೂರ್ಯಮಂಡಲ ಮಧ್ಯವರ್ತಿ ನಾರಾಯಣ. ಸೂರ್ಯನಲ್ಲಿ ಪ್ರತಿಯೊಬ್ಬರೂ ಚಿಂತಿಸ್ಲಿಕ್ಕಿದೆ, ಇದು ಯಾರೋ ಒಬ್ಬರಿಗೆ ಸಂಬಂಧಪಟ್ಟ ಚಿಂತನೆ ಅಲ್ಲ, ಹೆಣ್ಮಕ್ಳು ಗಂಡು ಮಕ್ಳು ಅಂತನೂ ಅಲ್ಲ. ವ್ಯಕ್ತಿಗೆ ಸೂರ್ಯನಿಂದ ಉಪಕಾರ ಆಗಿದೆ ಅಂತ ಭಾವಿಸಿ ತಾನು ಕೃತಜ್ಞತೆ ಅರ್ಪಿಸಬೇಕು ಅಂತ ಭಾವ ಇದ್ರೆ ಪ್ರತಿಯೊಬ್ಬನೂ ಮಾಡಬೇಕಾದ ಕರ್ತವ್ಯ ಆ ಸಂಧ್ಯಾಕಾಲದಲ್ಲಿ. ಅದು ಕೂಡ ಕಾಲೇ ಸಂಧ್ಯಾಂ ಪ್ರಕುರ್ವೀತ, ಬಹಳ ಬೇಗ ಮಾಡಿಯೂ ತಡ ಮಾಡಿಯೂ ಮಾಡುವುದಕ್ಕೆ ಎಷ್ಟು ಫಲ, ಅದರ 1000 ಪಟ್ಟು ಫಲ ಕಾಲದಲ್ಲಿ ಮಾಡಿದಾಗ ಇದೆ. ಆಗ ಮಾಡ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲಲ್ವಾ? ಏನಿಲ್ಲ, ಸೂರ್ಯಮಂಡಲದ ಮಧ್ಯದಲ್ಲಿರುವಂತಹ ಭಗವಂತ ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿ ಹಿತಂ ಮುಖಂ Tatvam ಪೂಷನ್ನ ಪಾವೃಣು ಸತ್ಯ ಧರ್ಮಾಯ ದೃಷ್ಟಯೇ ಪೂಷನ್ ಏಕರ್ಷೇ ಯಮ ಸೂರ್ಯ ಪ್ರಾಜಾಪತ್ಯ ವ್ಯೂಹರಶ್ಮೀಂ ಸಮೂಹ ತೇಜೋ ಯತ್ತೇ ರೂಪಂ ಕಲ್ಯಾಣತಮಂ ತತ್ತೇ ಪಶ್ಯಾಮಿ ಅಂತ ಸ್ವಯಂಭುವ ಮನು ಆ ಸೂರ್ಯನಲ್ಲಿರುವ ಬೆಳಕನ್ನ ಚಿಂತಿಸಿ ಹೊರಗೆ ಕಣ್ಣಿಗೆ ಚುಚ್ಚುವ ಬೆಳಕಿನಿಂದ ಆಚೆಗೆ ಒಂದು ಮನಸ್ಸನ್ನ ಅಚ್ಚತ್ತಿ ಹಿಡಿದುಕೊಳ್ಳುವಂತಹ ಒಂದು ಮೆಚ್ಚುವ ಬೆಳಕಿದೆ, ಅದರ ಕಡೆಗೆ ನಮ್ಮ ಗಮನವನ್ನ ಹರಿಸು. ಈ ಹೊರಗಣ್ಣಿಗೆ ಕಾಣುವ ಬೆಳಕಿನಿಂದ ಆಚೆಗೊಂದು ಬೆಳಕನ್ನ ನನ್ನ ಅಂತರಂಗಕ್ಕೆ ಬರಿಸು, ಬರುವಂತೆ ಮಾಡು ಅಂತ ಕೇಳುವ ಮಾತಿದೆ. ಅದಕ್ಕೆ ಸೂರ್ಯ ಮಂಡಲ ಮಧ್ಯಸ್ಥಂ. ಈಗ ನಾವು ಕಾಣುವುದು ಸೂರ್ಯ ಮಂಡಲ. ಆ ಮಂಡಲದ ಮಧ್ಯದಲ್ಲಿ ಒಳಭಾಗದಲ್ಲಿ ಅಂತರ್ಯಾಮಿಯಾಗಿ ನಾರಾಯಣನ ರೂಪ ಇದೆ. ಅದು ಹೇಗಿದೆ? ವರ ಮತ್ತು ಅಭಯವನ್ನು ಹೊತ್ತಿದೆ. ಎರಡು ಕರಗಳಲ್ಲಿ ವರಾಭಯಗಳನ್ನು ಹೊತ್ತಿದೆ. ವರ ನಮಗೆ ಶ್ರೇಷ್ಠವಾದದನ್ನು ಕೊಡ್ಲಿಕ್ಕೋಸ್ಕರ ನೇರವಾಗಿ ವರ ಅಂದ್ರೆ ಒಂದು ಕೈಯನ್ನ, ಈ ಅಂಗೈಯನ್ನ ಕೆಳಮುಖವಾಗಿ ಹಿಡಿಯುವುದು. ನೀವು ಲಕ್ಷ್ಮಿಯ ಅಥವಾ ಶ್ರೀಕರ ಮೂರ್ತಿಯ ರೂಪವನ್ನು ನೋಡಿದ್ದಿದ್ರೆ ಅಂಗೈಯನ್ನ ಅಂದ್ರೆ ನಾವು ಅರ್ಘ್ಯ ಕೊಡುವಾಗ ಕೈಯನ್ನ ಕೆಳಗ್ ಮಾಡ್ತೇವಲ್ವ, ಹಾಗೆ ಕೆಳಮುಖವಾಗಿ ಇರಿಸಿಕೊಂಡ ಚಿತ್ರವನ್ನ ಬಲಗೈಯಲ್ಲಿ ವರವಾಗಿ, ಅಭಯ ಅಂದ್ರೆ ಅದನ್ನೇ ಮೇಲ್ಮುಖವಾಗಿ ಹಿಡಿಯುವುದು, ಅದನ್ನೇ ಮೇಲ್ಮುಖವಾಗಿ ಧೈರ್ಯ ಇರಿ, ಹೆದರಬೇಡಿ, ಏನಾಗಲ್ಲ ಅಂತ ನಾವು ಕೈ ತೋರಿಸ್ತೇವಲ್ಲ, ಅದು ಅಭಯ. ಅದು ಅಭಯ ನೀಡುವುದು ಅನ್ನೋ ಉದ್ದೇಶ ಇದ್ದಾಗ ಕೊಟ್ರೆ ಮಾತ್ರ ಅದಕ್ಕೆ ಅರ್ಥ. ಸುಮ್ನೆ ಫೋಟೋದಲ್ಲಿ ಕೈ ಹಿಡ್ಕೊಂಡ್ರೆ ಅದ್ರಲ್ಲಿ ಏನು ಲಾಭ ಇಲ್ಲ. ಭಗವಂತ ಅವನು ಯಾವಾಗ್ಲೂ ಹೀಗೆ ವರಾಭಯಗಳನ್ನ ನೀಡುವುದಕ್ಕಾಗಿಯೇ ಉದ್ಯತಂ, ಕೈ ಎತ್ತಿ ಹಿಡಿದು ನಿಂತಿರ್ತಾನೆ. ವರಾಭಯ ಕರೋದ್ಯತಂ. ಸೂರ್ಯಾಮಿತದ್ಯುತಿಂ, ಸೂರ್ಯದೇವನ ಬೆಳಕಿನಿಂದಲೂ ಮೀರಿದ ಬೆಳಕು, ಸೂರ್ಯನನ್ನ ಮೀರಿದ ಅಮಿತದ್ಯುತಿಂ, ಕೊನೆಯಿಲ್ಲದ ಬೆಳಕು. ನಾರಾಯಣನನ್ನು, ದೋಷವಿಲ್ಲದವನನ್ನು ಒಂದೇ. ನಾರಾಯಣ ಅನ್ನುವ ಶಬ್ದ, ಅವನ ಹೆಸರೇ ನಾರಾಯಣ ಅನ್ನೋದಕ್ಕೆ ನೂರಾರು ಅರ್ಥಗಳನ್ನು ಶಾಸ್ತ್ರಕಾರರು ಹೇಳ್ತಾರೆ. ನಾರಾಯಣ ಅಷ್ಟೋತ್ತರ ಶತನಾಮ ಅಂತ ನಾರಾಯಣ ಅನ್ನುವ ರೂಪವನ್ನೇ 108 ಸಾಲಿನಲ್ಲಿ ಹೇಳ್ತಾರೆ. ಈಗ ಎರಡು ತರದ ರೂಪಗಳಿವೆ. ಒಂದು, ಒಂದೇ ರೂಪಕ್ಕಿರುವ ಸಾವಿರಾರು ಹೆಸರುಗಳು. ಈಗ ಕೃಷ್ಣಾಷ್ಟೋತ್ತರ ಅನ್ನೋದು ಕೃಷ್ಣ ಅನ್ನುವ ರೂಪಕ್ಕೆ ಕೊಟ್ಟ 108 ಹೆಸರು. ವಾಸುದೇವ ದ್ವಾದಶ ವಾಸುದೇವ ಸಹಸ್ರನಾಮ ಅಂತಿದೆ, ಅದು ವಾಸುದೇವ ಅನ್ನುವ ರೂಪಕ್ಕೆ ಸಂಬಂಧಿಸಿದ 1000 ಹೆಸರು. ಆದ್ರೆ ಇನ್ನೊಂದು ರೀತಿಯಲ್ಲಿ ಬಹುಶ್ಯಾಂ ಪ್ರಜಾಯೇಯಾಯ ಅಂತ ಭಗವಂತ ಪ್ರತ್ಯೇಕ ರೂಪಗಳನ್ನ ತಾನೊಬ್ಬನೇ ಆದ್ರೂ ಕೂಡ ಪ್ರತ್ಯೇಕ ರೂಪಗಳನ್ನ ತೊಟ್ಟು ಆ ಮೂಲಕ ಕಾರ್ಯವನ್ನ ಮಾಡಿ ಅದರ ವ್ಯತ್ಯಾಸದೊಂದಿಗೆನೆ ಸಾಧಕನಿಗೆ ಉಪಾಸಕನಿಗೆ ಬೇಕಾದ ಶಕ್ತಿಯನ್ನ ತುಂಬುವಂತಹ ವ್ಯಕ್ತಿತ್ವವನ್ನ ತೋರಿಸ್ತಾನೆ. ಈಗ ವಿಷ್ಣು ಸಹಸ್ರನಾಮದಲ್ಲಿ ಅದು 1000 ರೂಪಗಳು, 1000 ನಾಮ ಅಲ್ಲ. 1000 ನಾಮದ ಮೂಲಕ ಪ್ರತ್ಯೇಕ 1000 ರೂಪಗಳನ್ನ ಬೇರೆ ಬೇರೆ ದೃಷ್ಟಿಯಲ್ಲಿ ಅನುಸಂಧಾನ ಮಾಡಲಿಕ್ಕೆ ಮತ್ತು ಬೇರೆ ಬೇರೆ ಸ್ಥಳಗಳಲ್ಲಿ ಅದರ ಪ್ರಯೋಜನವನ್ನು ಪಡೀಲಿಕ್ಕೆ ವ್ಯವಸ್ಥೆಯನ್ನು ಶಾಸ್ತ್ರಕಾರರು ಹೇಳುತ್ತಾರೆ. ಹಾಗೆಯೇ ನಾರಾಯಣ ಅನ್ನುವ ಶಬ್ದದ ಜೊತೆಗೆ 108 ಪ್ರತ್ಯೇಕ ರೂಪಗಳಿರುವಂತಹ ನಾರಾಯಣ ಅಷ್ಟೋತ್ತರ ಶತನಾಮ ಇದೆ. ಅದರಲ್ಲಿ ಪ್ರಥಮವಾದದ್ದು ನಾರಾಯಣ ಅಂತ ಅನ್ನೋದು ಏನಿದೆ, ಅದು ಎಲ್ಲ ದೋಷಗಳನ್ನ, ಅರ ಅಂದ್ರೆ ದೋಷ, ನಾರ ಅಂದ್ರೆ ದೋಷವಿಲ್ಲದಿರುವಿಕೆ. ದೋಷವಿಲ್ಲದಿರುವಿಕೆ ಅನ್ನುವುದೇ ಯಾರ ಸ್ವರೂಪವೋ ಅವನು ನಾರಾಯಣ. ದೋಷವೇ ಇಲ್ಲ, ಅದನ್ನೇ ಬಿಡಿಸಿದ್ದು ಅನಾಮಯಂ ಅಂತ. ಸೂರ್ಯಮಂಡಲದ ಮಧ್ಯದಲ್ಲಿರುವ ವರಾಭಯಗಳನ್ನ ಎತ್ತಿರುವ ಸೂರ್ಯನ ಶಕ್ತಿಯನ್ನು ಮೀರಿದ ದೋಷವಿಲ್ಲದ ನಾರಾಯಣನನ್ನು ವಂದಿಸುತ್ತೇನೆ ಅಂತ ಈ ಪದ್ಯದ ಅಭಿಪ್ರಾಯ. ಅದನ್ನೇ ಆಚಾರ್ಯರು, ಗೋವಿಂದಾಚಾರ್ಯರು ಕನ್ನಡದಲ್ಲಿ ಅನುವಾದಿಸ್ತಾ, ಸೂರ್ಯಮಂಡಲದಲ್ಲಿ ನಡುವೆ ನೆಲೆ ನಿಂತವಗೆ ವರವನ್ನು ಅಭಯವನು ಕೈಗಳಿಂದೀವಗೆ ಸೂರ್ಯದೇವನ ಬಗೆಗೂ ನಿಲುಕದತಿ ತೇಜನಿಗೆ ಪಾಪ ಪರಿಹಾರ ನಾರಾಯಣಗೆ ನಮಿಪೆಂ. ಸೂರ್ಯಮಂಡಲದ ನಡುವೆ ನೆಲೆ ನಿಂತವಗೆ, ನಿರಂತರ ಭಕ್ತರಿಗೆ ತಾನು ಸಿಗಬೇಕು. ಯಾಕೆಂದ್ರೆ ಸೂರ್ಯ ಪ್ರತ್ಯಕ್ಷ ದೇವತ, ಕಣ್ಣಿಗೆ ಕಾಣುವ ದೇವತಾ ಶಕ್ತಿಗಳಲ್ಲಿ ಅತ್ಯಂತ ದೊಡ್ಡದು ಸೂರ್ಯ. ಅವನಲ್ಲಿ ನೆಲೆಸಿ ಅನುಗ್ರಹಿಸಿದಾಗ ಎಲ್ಲರಿಗೂ ಅನುಕೂಲ ಆಗುತ್ತೆ. ಯಾಕಂದ್ರೆ ಎಲ್ಲರಿಗೂ ಕಾಣುವ ಪ್ರತೀಕ. ಆ ರೂಪದಲ್ಲಿ ವರ ಅಭಯಗಳನ್ನ ನಿರಂತರ ಕೈಗಳಿಂದ ಹಿಡಿದು ತೋರಿ ಭಕ್ತರಿಗೆ ನೀಡುವ ಸೂರ್ಯದೇವನ ಶಕ್ತಿಗಿಂತಲೂ ಅತಿ ತೇಜ, ಅವನ ಸೂರ್ಯನಿಗೂ ನಿಲುಕದಿರುವ ಅಮಿತ ತೇಜಸ್ಕನಾದಂತಹ ಪಾಪ ಪರಿಹಾರಕನಾದ ನಾರಾಯಣನಿಗೆ ನಾನು ನಮಸ್ಕರಿಸ್ತೇನೆ ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ಹೊರಗಿನ ಜಡವಾದ ಮಂಡಲದಲ್ಲಿ ಸೂರ್ಯದೇವತಾ ಶಕ್ತಿಯೊಂದು ಕಾರ್ಯನಿರ್ವಹಿಸ್ತಾ ಇರುತ್ತೆ. ಆ ಸೂರ್ಯದ ಮಂಡಲದ ಮಧ್ಯದಲ್ಲಿ ಮತ್ತೆ ಸೂರ್ಯನನ್ನು ನಿಯಂತ್ರಿಸುವ ತಸ್ಯ ಭಾಸಾ ಸರ್ವಮಿದಂ ವಿಭಾತಿ ಯಚ್ಚಂದ್ರಮಸಿ ಯಚ್ಚಾಗ್ನೋ ತತ್ತೇಜೋ ವಿದ್ಧಿ ಮಾಮಕಂ. ಸೂರ್ಯ ಚಂದ್ರ ನಕ್ಷತ್ರಾದಿಗಳ ಒಳಗೆ ಬೆಳಕಿನ ಶಕ್ತಿಯಾಗಿ ನಿಂತವನು ನಾನೇ ಅಂತ ಭಗವಂತನೇ ಗೀತೆಯಲ್ಲಿಯೂ ಹೇಳಿಕೊಂಡದ್ದು, ಬೇರೆ ಪುರಾಣಗಳಲ್ಲೂ ಆ ವಿಚಾರದ ಚರ್ಚೆ ನಡೆದದ್ದಿದೆ. ಹಾಗಾಗಿ ಅಂತಹ ಬೆಳಕಿನ ಸ್ವರೂಪನಾಗಿರುವಂತಹ ಭಗವಂತನನ್ನ ಸೂರ್ಯನ ಮೂಲಕ ಉಪಾಸನೆ ಮಾಡುವುದು ಅನ್ನೋದು ಒಂದು ವಿಶೇಷ ಫಲ ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ಅಲ್ಲಿಗೆ ಏಳನೆಯ ಪದ್ಯದ ಅನುಸಂಧಾನವನ್ನು ನಾವು ಯಥಾಶಕ್ತಿ ನೋಡಿದ ಹಾಗಾಯಿತು. ಮುಂದೆ ಎಂಟನೆಯ ಪದ್ಯಕ್ಕೆ ಮತ್ತೆ ನಾಳೆಯ ಚಿಂತನೆಯಲ್ಲಿ ನಾವು ಜೊತೆಯಾದಾಗ ಸೇರೋಣ ಅಂತ ಹೇಳ್ತಾ, ಅಂದ್ರೆ ಅನುಸಂಧಾನ ಆ ವಿಷಯದಲ್ಲಿ ನಡೆಸೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಗಿಸ್ತಾ ಇದ್ದೇನೆ. ಕೃಷ್ಣ ಅರ್ಪಣಸ್ತು.